ಕಿತ್ತಂಡೂರು ವೆಂಕಟ್ರಾಮ್ರವರ ಸಾರಥ್ಯದಲ್ಲಿ ಮೂಡಿಬರುತ್ತಿರುವ ಪಂಚ್ ಟಿವಿ ಕನ್ನಡ ನ್ಯೂಸ್ಗೆ ಸ್ವಾಗತ. ಕೋಲಾರ ತಾಲೂಕು ಸುಗಟೂರು ಹೋಬಳಿ ಬೈಯಪ್ಪನಹಳ್ಳಿ ಗ್ರಾಮದಲ್ಲಿ ನೂರಾರು ವರ್ಷಗಳ ಇತಿಹಾಸವಿರುವ ಪುರಾತನ ದೇವಾಲಯ ಬೈಯಪ್ಪನಹಳ್ಳಿ ಶ್ರೀ ಚೌಡೇಶ್ವರಿ ದೇವಿ ಪ್ರಾಣ ಪ್ರತಿಷ್ಠಾಪನಾ ಏಪ್ರಿಲ್ ಇಪ್ಪತ್ತೊಂದು ಭಾನುವಾರ ಮಹೋತ್ಸವ. ಶ್ರೀ ಡಾಕ್ಟರ್ ನಿರ್ಮಲಾನಂದನಾಥ ಸ್ವಾಮೀಜಿ, ಡಾಕ್ಟರ್ ಚಂದ್ರಶೇಖರನಾಥ ಸ್ವಾಮೀಜಿ, ಶ್ರೀ ನಂಜಾದೂತ ಮಹಾಸ್ವಾಮೀಜಿ ಆಗಮನ. ಶ್ರೀ ಚೌಡೇಶ್ವರಿ ದೇವಿ ಪ್ರಾಣ ಪ್ರತಿಷ್ಠಾಪನೆ ಮತ್ತು ಬಿಂಬ ಸ್ಥಾಪನೆ ಕಾರ್ಯಕ್ರಮವನ್ನು ಏಪ್ರಿಲ್ ಇಪ್ಪತ್ತೊಂದು ಭಾನುವಾರದಂದು ಕೋಲಾರ ತಾಲೂಕಿನ ಸುಗಟೂರು ಹೋಬಳಿ ಬೈಯಪ್ಪನಹಳ್ಳಿ ಗ್ರಾಮದಲ್ಲಿ ಏರ್ಪಡಿಸಲಾಗಿದೆ. ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಲು ಪರಮಪೂಜ್ಯ ಜಗದ್ಗುರು ಶ್ರೀ ಡಾಕ್ಟರ್ ನಿರ್ಮಲಾನಂದನಾಥ ಸ್ವಾಮೀಜಿ, ಶ್ರೀ ನಂಜಾದೂತ ಮಹಾಸ್ವಾಮೀಜಿ, ವಿಶ್ವ ಒಕ್ಕಲಿಗರ ಮಹಾಸಂಸ್ಥಾನ ಮಠ ಬೆಂಗಳೂರು ಮಠದ ಶ್ರೀ ಕುಮಾರ ಚಂದ್ರಶೇಖರನಾಥ ಮಹಾಸ್ವಾಮೀಜಿ, ಪೊಲೀಸ್ ಇಲಾಖೆಯ ಬೆಂಗಳೂರು ಎಸಿಪಿ ಕೋರಗಂಡನಹಳ್ಳಿ ದೇವರಾಜ್ ಮುಂತಾದ ಗಣ್ಯರು ಭಾಗವಹಿಸಲಿದ್ದಾರೆ. ಚೌಡೇಶ್ವರಿ ದೇವಿಯ ಪ್ರಾಣ ಪ್ರತಿಷ್ಠಾಪನೆ ಕಾರ್ಯಕ್ರಮದ ಮುಖ್ಯಸ್ಥರಾದ ಮೈಲಾಂಡಹಳ್ಳಿ ಭೈರಪ್ಪನವರ ಕುಟುಂಬದ ಮುಖಂಡರಾದ ಪ್ರಭಾಕರ್ ಅವರು ತಿಳಿಸಿದ್ದಾರೆ. ಈ ಕಾರ್ಯಕ್ರಮದಲ್ಲಿ ನೂತನ ವಧೂವರರ ವಿವಾಹ ಮಹೋತ್ಸವವನ್ನು ಕೂಡ ಏರ್ಪಡಿಸಲಾಗಿದೆ. ಈ ಕಾರ್ಯಕ್ರಮದಲ್ಲಿ ಬೈಯಪ್ಪನಹಳ್ಳಿ ಹಾಗೂ ಸುತ್ತಮುತ್ತಲಿನ ಈ ದೇವಾಲಯಕ್ಕೆ ಸಂಬಂಧಿಸಿದ ಎಲ್ಲ ಕುಟುಂಬಗಳು ಭಾಗವಹಿಸಿ ಯಶಸ್ವಿಗೊಳಿಸಬೇಕೆಂದು ಕೋರಿದರು. ಈ ದೇವಾಲಯದ ಕುಟುಂಬಸ್ಥರಾದ ಬೈಯಪ್ಪನಹಳ್ಳಿ ಪಟೇಲ್ ಚೌಡೇಗೌಡರ ಬಚ್ಚೇಗೌಡರ ಕುಟುಂಬ, ಉಪ್ಪುಕುಂಟೆ ಯಳ್ಳಪ್ಪನವರ ಮಂಜುನಾಥ್ ಕುಟುಂಬ, ಅಂಚಾಳ ಗ್ರಾಮದ ಮುನಿರಾಜಪ್ಪ ಸಂಗೊಂಡಳ್ಳಿ ಕುಟುಂಬ, ಚಿಕ್ಕಯ್ಯೂರು ತಮ್ಮಣ್ಣನವರ ಕುಟುಂಬ, ಅಂಚಾಳದ ಕಲ್ಲೂರಮ್ಮ ಕುಟುಂಬ, ಚಿಕ್ಕಯ್ಯೂರು ಮುನಿಶಾಮಪ್ಪ ಕುಟುಂಬ, ಕಲ್ಲೂರು ಮುನಿವೆಂಕಟಪ್ಪ ಕುಟುಂಬ, ಸಿಕಲ್ಲು ಮುಂತಾದ ಕುಟುಂಬಗಳು ಭಾಗವಹಿಸಲಿದ್ದಾರೆ ಎಂದು ಬೈಯಪ್ಪನಹಳ್ಳಿ ಪಟೇಲ್ ಚೌಡೇಗೌಡರ ಮಗ ಬಚ್ಚೇಗೌಡರು ತಿಳಿಸಿದ್ದಾರೆ. ವರದಿ ಕಿತ್ತಂಡೂರು ವೆಂಕಟರಾಮ್, ಪಂಚ್ ನ್ಯೂಸ್, ಕೋಲಾರ.
ಈ ಥರ ಅಭಿವೃದ್ಧಿವಾಗಿ ಮೂರು ಗುಂಟೆ ದೇ ಸೌಡಸಮ್ಮ ಕರಾಬಿ ದೇವಾಲಯ ಅಂತೇಳಿ ಗೌರ್ಮೆಂಟ್ನಾಗೆ ಇದೆ. ಮುಜರಾಯಿ ಇದರಲ್ಲಿ ಮುಜರಾಯಿ ಏನಿಲ್ಲ, ಗೌರ್ಮೆಂಟ್ನೇ. ಆ ಒಂದಕ್ಕೋಸ್ಕರಾಗಿ ಈಗ ಏನೋ ಅಭಿವೃದ್ಧಿ ನಿಂಕ ಅವರ ಭಕ್ತಾದಿಗಳು ಇದ್ರ ನಿಂಕ ಅವರು ಭಕ್ತ ಇದ್ರ ನಿಂಕ ಈ ಥರ ದೊಡ್ಡದಾಗಿ ಈಗ ಅನುಕೂಲವಾಗಿ ರೆಡಿ ಮಾಡಿವ್ರಿ. ಅದರಲ್ಲಿ ನಮ್ಮದೇ ಈ ಜಮೀನು, ನಮ್ಮ ಪಟೇಲ್ ಚೌಡೇಗೌಡ ಅವರೇ ಜಮೀನು, ಈ ಜಾಗ ಸಾಕಾಗಲ್ಲ ಅಂತೇಳಿ ಒಂದು ಇಪ್ಪತ್ತು ಗುಂಟೆನೇ ಕೊಟ್ಟು ಬಿಟ್ಬಿಟ್ಟಿದ್ದೀವಿ.
ಶ್ರೀ ಚೌಡೇಶ್ವರಿ ದೇವಾಲಯ ಪುರಾತನವಾದಂಥ ದೇವಾಲಯ. ನಮ್ಮ ತಾತ ಮುತ್ತಾತನ ಕಾಲದಲ್ಲಿ ಕಟ್ಟಿರುವಂಥ ಒಂದು ಗುಡಿ ಇದು. ಸಣ್ಣ ಗುಡಿಯಾಗಿತ್ತು. ನಾವು ಚಿಕ್ಕ ಹುಡುಗರಾಗಿದ್ದಾಗ ಇಲ್ಲಿ ಬರಲಿಕ್ಕೂ ಕೂಡ ರಸ್ತೆ ಇರಲಿಲ್ಲ. ನಾವು ಸಹ ಬಂದು ಆ ಊರಲ್ಲಿ ಗಾಡಿ ನಿಲ್ಲಿಸಿ ಆ ಊರು ಒಳಗಡೆಯಿಂದ ನೀರು ತಗೊಂಡು ಬಂದು ಈ ಗುಡಿ ಒಳಗಡೆ ಬಂದು ದೇವಾಲಯನ ಶುಚಿ ಮಾಡಿ ಪೂಜೆ ಮಾಡಿ ಹೋಗ್ತಾ ಇದ್ದಂಥ ಒಂದು ಸಂದರ್ಭ.
ಈ ದೇವಾಲಯಕ್ಕೆ ಸುಮಾರು ಒಂದು ಏಳೆಂಟು ಹಳ್ಳಿ ಗ್ರಾಮದ ದೇವಾಲಯ ದೇವಸ್ಥಾನದ ಇವರಿದ್ದಾರೆ, ಕುಲಬಾಂಧವರು. ಎಲ್ಲ ಒಂದು ಹದಿನೈದು ಕುಟುಂಬಗಳು ಸಹ ಈ ಒಂದು ದೇವಸ್ಥಾನದ ಒಳಪಟ್ಟಿರ್ತವೆ.
ಒಳಪಟ್ಟಿರ್ತದೆ.
ಇವತ್ತು ನಾವು ಸಹ ಮೈಲಂಡಳ್ಳಿ, ವಕ್ಕಲೇರಿ ಹೋಬಳಿ ಮೈಲಂಡಳ್ಳಿ ಭೈರಪ್ಪನವರ ಕುಟುಂಬದವರು. ಹಾಗೆಯೇ ಇಲ್ಲಿ ಪ ಅಂಚಾಳ ಇರ್ಬೋದು, ಸಂಗಣ್ಣಹಳ್ಳಿ ಇರ್ಬೋದು, ಚಿಕ್ಕೈರು ಇರ್ಬೋದು, ಕಲ್ಲೂರು ಇರ್ಬೋದು, ಉಪ್ಪುಂಟೆ ಇರ್ಬೋದು, ಬೈಪ್ನಹಳ್ಳಿ ಇರ್ಬೋದು. ಇವತ್ತು ಇಲ್ಲಿ ಬೈಯಪ್ಪನಹಳ್ಳಿ ಗ್ರಾಮದಲ್ಲಿ ದೇವಿ ನೆಲೆಸಿದ್ದಾರೆ ಅಂದರೆ ನಮ್ಮ ತಾತ ಮುತ್ತಾತನ ಕಾಲದಲ್ಲಿ ಯಾರೋ ಇಲ್ಲಿ ನೆಲೆಸಿದ್ದಂಥವರು ಹಿರಿಯರು. ಇದು ಚೌಡೇಶ್ವರಮ್ಮ ದೇವಾಲಯ ನಮ್ಮ ಮನೆ ದೇವರ ದೇವಸ್ಥಾನವಾಗಿ ಮಾರ್ಪಟ್ಟಿದೆ. ಇದು ನಾವುಗಳು ಸಹ ಹಿಂದೆ ಈ ದೇವಸ್ಥಾನನ ಮೈಲಂಡಳ್ಳಿಯಲ್ಲಿ ಕಟ್ಟಬೇಕು ಅಂತ ನಮ್ಮ ತಂದೆಯವರ ಕಾಲದಲ್ಲಿ ಒಂದು ವಿಶೇಷವಾಗಿ ಇದರ ಬಗ್ಗೆ ಯೋಚನೆ ಮಾಡಿದಾಗ, ಅದು ಹಲವಾರು ಕಡೆ ವಿಚಾರ ಮಾಡಿದಾಗ, ಚರ್ಚೆ ಆದಾಗ ಆ ದೇವಾಲಯವನ್ನು ಕಟ್ಟಲಿಕ್ಕೆ ಮತ್ತು ಸ್ಥಳಾಂತರ ಮಾಡಲಿಕ್ಕೆ ಆಗಲಿಲ್ಲ. ಆಗಿದ್ದಂಥ ಸಂದರ್ಭದಲ್ಲಿ ನಮ್ಮ ಹಿರಿಯರು, ನಮ್ಮ ತಂದೆಯವರು ಮತ್ತು ನಮ್ಮ ಹಿರಿಯರು, ನಮ್ಮ ಕುಟುಂಬದವರೆಲ್ಲರೂ ಸೇರಿ ಇಲ್ಲಿ ದೇವಾಲಯವನ್ನು ಕಟ್ಟಬೇಕು ಅಂತ ಪ್ರಾರಂಭ ಮಾಡಿದರು. ಆ ಪ್ರಾರಂಭ ಮಾಡೋದಕ್ಕಿಂತ ಮುಂಚೆ ದೇವಾಲಯ ಕಟ್ಟಬೇಕಾದ್ರೆ ರಸ್ತೆ ಆಗಬೇಕು ಅಂತ ನಾವು ತಿಳ್ಕೊಂಡು ಈ ರಸ್ತೆಗೆ ನಾವು ಈ ರಸ್ತೆ ಮಾಡಬೇಕು ಅಂದಾಗ ನಾವು ಜಾಗನ ಕೇಳ್ತಾ ಇದ್ವಿ. ಇಲ್ಲಿ ಅಕ್ಕಪಕ್ಕದಾಗಿದ್ದವ್ರನ್ನೆಲ್ಲನೂ ರಸ್ತೆಗೆ ಜಾಗ ಬಿಡಿ, ನಾವು ಕೊಂಡ್ಕೊಳ್ತೀವಿ ದೇವಸ್ಥಾನಕ್ಕೆ ಅಂತ. ಯಾರೂ ಕೊಡಲಿಲ್ಲ. ಅಂಥ ಒಂದು ಸಂದರ್ಭದಲ್ಲಿ ನಾನು ಬಂದು ತಾಲೂಕು ಕಚೇರಿಯಲ್ಲಿ ನೋಡಿದಾಗ ಇದು ನಕಾಶೆಯಲ್ಲಿ ರಸ್ತೆ ಇತ್ತು. ಬೈಪ್ನಳ್ಳಿಯಿಂದ ಇಲ್ಲಿಗೆ ತಲಗುಂದಕ್ಕೆ ಇಲ್ಲಿ ರಸ್ತೆ ಇದೆ.
ಹಾಂ ಹಾಂ.
ಬೈಪ್ನಳ್ಳಿಯಿಂದ ತಲಗುಂದದವರೆಗೂ ರಸ್ತೆ ಇದೆ. ಅದನ್ನು ಮನಗೊಂಡು ನಾನು ತಹಸೀಲ್ದಾರ್ ಅವರಿಗೆ ಒಂದು ಅರ್ಜಿಯನ್ನು ಸಲ್ಲಿಸಿ ಸರ್ವೆ ಡಿಪಾರ್ಟ್ಮೆಂಟ್ಗೆ ಇದು ಮಾಡಿ ಸರ್ವೆ ಮಾಡಿಸಿ ಈ ರಸ್ತೆಯನ್ನು ಮಾಡಿಸಿದ್ವಿ. ಊರು ಗ್ರಾಮಸ್ಥರ ಇವರ ಇವರುಗಳ ನೇತೃತ್ವದಲ್ಲಿ ರಸ್ತೆಯನ್ನು ಮಾಡಿಸಿದ್ವಿ. ಹಾಗೆಯೇ ನಮ್ಮ ಕುಟುಂಬದವರು ಮತ್ತು ಗ್ರಾಮಸ್ಥರು ಮತ್ತು ಇವರು ಜಮೀನ್ದಾರರು, ಈಗೇನು ಮಾತಾಡಿದರು ಜಮೀನ್ದಾರರು ಕೇಳಿದಾಗ ಇವ್ರ ತಂದೆಯವರು, ಇವತ್ತೇನು ಇವ್ರ ತಂದೆಯವರು ಜಮೀನು ಕೊಡ್ತೀವಿ ನಾವು ದೇವಸ್ಥಾನ ಕಟ್ಟಿ ಅಂತ ಹೇಳಿದರು ಚೌಡೇಗೌಡರು. ಅವರು ಪಾಪ ಉದಾರವಾಗಿ ಇವತ್ತು ಈ ಜಮೀನನ್ನು ಕೊಟ್ಟಿದ್ದಾರೆ. ಮತ್ತು ಅವರ ಮಕ್ಕಳು ಸಹ ಇವತ್ತು ನಮ್ಮ ಜೊತೆಯಲ್ಲಿ ನಿಂತು ಈ ದೇವಾಲಯಕ್ಕೆ ಸಂಬಂಧಪಟ್ಟಂತೆ ಎಲ್ಲ ವ್ಯವಸ್ಥೆಯನ್ನು ಮಾಡಿಕೊಟ್ಟಿದ್ದಾರೆ. ಹಾಗೆಯೇ ಗ್ರಾಮಸ್ಥರು ಇವತ್ತು ಇಡೀ ಗ್ರಾಮಸ್ಥರು ಎಲ್ಲರೂ ನಮ್ಮ ಈ ಒಂದು ಸಹಕಾರವನ್ನು ಕೊಟ್ಟಿದ್ದಾರೆ. ಈ ದೇವಾಲಯಕ್ಕೆ ಮೂರು ದಿನಗಳ ಕಾಲ ಇವತ್ತು ಈ ಕಾರ್ಯಕ್ರಮವನ್ನು ಪ್ರಾರಂಭ ಮಾಡಿದ್ವಿ ನಾವು. ಆ್ಯಕ್ಚುಲಿ ಹತ್ತೊಂಬತ್ತು ಮತ್ತು ಇಪ್ಪತ್ತು, ಇಪ್ಪತ್ತೊಂದು. ಹತ್ತೊಂಬತ್ತನೇ ದಿವಸದ ಕಾರ್ಯಕ್ರಮ ನಿನ್ನೆ ಮುಗಿದಿದೆ. ಇವತ್ತು ಇಪ್ಪತ್ತನೇ ದಿವಸದ ಕಾರ್ಯಕ್ರಮ ಬೆಳಗ್ಗೆ ಪ್ರಾರಂಭ ಆಗಿ, ಬೆಳಗ್ಗೆ ಪ್ರಾರಂಭ ಆದ ಮೇಲೆ ಗೋಪೂಜೆ ಆದ ಮೇಲೆ ನಮ್ಮ ಜಗದ್ಗುರುಗಳಾಗಿರುವಂಥ ಪರಮಪೂಜ್ಯ ಜಗದ್ಗುರು ಶ್ರೀ ಶ್ರೀ ಡಾಕ್ಟರ್ ನಿರ್ಮಲಾನಂದ ನಿರ್ಮಲಾನಂದನಾಥ ಮಹಾಸ್ವಾಮೀಜಿಗಳು ಇವತ್ತು ಬಂದಿದ್ದರು.
ಬಂದು ಅವರು ಸಹ ಈ ಒಂದು ಗುಡಿಯನ್ನು ನೋಡಿ, ಆರು ಗುಡಿನ ನಮಗೂ ಗೊತ್ತಿರಲಿಲ್ಲ. ಅದನ್ನು ನಾವು ತೋಡಿ ನೋಡಿದಾಗ ಏಳ್ನೂರು ವರ್ಷಗಳ ಹಿಂದಿನ ಇತಿಹಾಸದ ಒಂದು ಕಲ್ಲುಗಳು ಸಿಕ್ಕಿವೆ.
ಹಾಂ, ಎಸ್ ಸರ್.
ಆ ಕಲ್ಲುಗಳನ್ನು ನಮ್ಮ ಸ್ವಾಮೀಜಿಗಳು ನೋಡಿ ಭಾಳಷ್ಟು ಆಶ್ಚರ್ಯಪಟ್ಟರು. ಹಾಗಾಗಿ ಇವತ್ತಿನ ಕಾರ್ಯಕ್ರಮ ಮುಗಿದ ಮೇಲೆ, ಎಲ್ಲ ಕಾರ್ಯಕ್ರಮ ಮುಗಿದ ಮೇಲೆ ಇವತ್ತು ನಮ್ಮ ಸ್ಫಟಿಕಾನಂದಪುರಿ ನಂಜಾವಧೂತ ಸ್ವಾಮೀಜಿಗಳು ಬಂದಿದ್ದರು. ಆ ಸ್ವಾಮೀಜಿಗಳು ಬಂದು ಇವತ್ತು ಈ ದೇವಾಲಯನ ಪ್ರಾರಂಭೋತ್ಸವ ಮತ್ತು ದೇವಾಲಯದ ಒಂದು ಇದರಲ್ಲಿ ಪಾಲ್ಗೊಂಡು ಇವತ್ತು ಅವರು ಸಹ ಸಂತೋಷಪಟ್ಟು, ಇವತ್ತು ನಾಳೆ ಇಪ್ಪತ್ತೊಂದನೇ ತಾರೀಕು ಕಾರ್ಯಕ್ರಮ ಇದೆ. ನಾಳೆ ಬೆಳಗ್ಗೆ ಎಂಟು ಗಂಟೆಗೆ ಪ್ರತಿಷ್ಠಾಪನೆ ಆಗುತ್ತದೆ. ದೇವಸ್ಥಾನದ ಪ್ರತಿಷ್ಠಾಪನೆ ಆಗಿ ಎಲ್ಲ ಕಾರ್ಯಗಳು ಮುಗಿಯೋ ಮುಗಿದು ಮಹಾಮಂಗಳಾರತಿ ಹನ್ನೊಂದುವರೆಗೆ ಅಂತ ಇಟ್ಕೊಂಡಿದ್ದೀವಿ. ಹನ್ನೆರಡು ಗಂಟೆಗೆ ಎಲ್ಲ ಬರುವಂಥ ಭಕ್ತಾದಿಗಳಿಗೆ ದಾಸೋಹ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೀವಿ. ಹಾಗೆಯೇ ನಾಳೆ ಸಹ ನಮ್ಮ ಕುಟುಂಬದ ಒಂದು ಇಲ್ಲಿ ಒಂದು ಮದುವೆಯನ್ನು ಕೂಡ ಇಟ್ಕೊಂಡಿದ್ದೀವಿ.
ಇಲ್ಲೇ ಏರ್ಪಾಡು ಮಾಡಿದರೆ.
ನಾಳೆ ನಮ್ಮ ಕುಟುಂಬದ ಒಬ್ಬ ಹುಡುಗನಿಗೆ, ನಮ್ಮ ಅಣ್ಣನ ಮಗನಿಗೆ ಮದುವೆ ಕೂಡ ಮಾಡಲಿಕ್ಕೆ ಇಚ್ಛ ಇದು ಮಾಡಿದ್ದೀವಿ.
ಹ್ಞೂ. ಯಾರು ಸರ್ ಹುಡುಗ ಹುಡುಗಿ?
ನಾಳೆ ಹುಡುಗ ಬಂದು ನಮ್ಮ ಅಣ್ಣನ ಮಗ ಮಧು ಅಂತ, ಬೈರ್ನಹಳ್ಳಿ, ಚಿನ್ನಾಪುರ ಹುಡುಗಿ ಭವ್ಯ ಅಂತ. ಹುಡುಗ ಮತ್ತು ಹುಡುಗಿ ಇಬ್ಬರನ್ನು ನಿಶ್ಚಯ ಆಗಿದೆ. ನಾಳೆ ಮದುವೆ ಏಳುವರೆಯಿಂದ ಎಂಟುವರೆಗೆ ಮದುವೆ ಆಗ್ತದೆ. ನಾಳೆ ಕಾರ್ಯಕ್ರಮ ಅಂತಿಮವಾದಂಥ ಕಾರ್ಯಕ್ರಮ ಇರೋದ್ರಿಂದ ಇವತ್ತೇನು ನಾವು ಕೋಲಾರ ತಾಲೂಕಿನಲ್ಲಿ ಈ ಒಂದು ದೇವಸ್ಥಾನವನ್ನು ಕಟ್ಟಿದ್ದೀವಿ ಬೈಯಪ್ಪನಹಳ್ಳಿಯಲ್ಲಿ. ಇವತ್ತು ಚುನಾವಣೆಯ ಸಂದರ್ಭ ಆಗಿರೋದ್ರಿಂದ ಯಾವುದೇ ರಾಜಕಾರಣಿಗಳಿಂದ ನಾವು ಕರೀಲಿಕ್ಕೆ ಸಾಧ್ಯ ಆಗಲಿಲ್ಲ. ಕೇವಲ ನಮ್ಮ ಸ್ವಾಮೀಜಿಗಳನ್ನು ಮಾತ್ರ ಇವತ್ತು ಕಾರ್ಯಕ್ರಮಗಳಿಗೆ ಕರೆದಿದ್ವಿ. ನಾಳೆ ಅಂತಿಮವಾದಂಥ ಒಂದು ಕಾರ್ಯಕ್ರಮ ಇದೆ. ಆ ಕಾರ್ಯಕ್ರಮದಲ್ಲಿ ಎಲ್ಲರೂ ಬಂದು ಪಾಲ್ಗೊಳ್ಳಿ. ನಾವು ಈ ಕಾರ್ಯಕ್ರಮವನ್ನು ಮಾಡ್ತಾ ಇದ್ವಿ. ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ತಾವು ಈ ಕಾರ್ಯಕ್ರಮವನ್ನು ಯಶಸ್ವಿ ಮಾಡಬೇಕು ಅಂತ ನಿಮ್ಮನ್ನು ಕರೀತಾ ಇದ್ವಿ.
ಅದೇ ನಾಳಿನ ಕಾರ್ಯಕ್ರಮಗಳಂದರೆ, ಇವತ್ತಿನ ಕಾರ್ಯಕ್ರಮಗಳು ಸಂಜೆ ಐದು ಮೂವತ್ತಕ್ಕೆ ವೇದ ನಾರಾಯಣ ಗಣಪತಿ ಪ್ರಾರ್ಥನೆ, ಕಳಸ ಆರಾಧನೆ, ಬಲಿ ಪ್ರದಾನ, ದುರ್ಗಾದೀಪ ನಮಸ್ಕಾರ, ಆದಿವಾಸ ಹೋಮಗಳು, ದೀಕ್ಷಾ ಹೋಮ ದೀಕ್ಷಾ ಹೋಮ, ಛತ್ರಪಟಾದಿ ವಾಸ, ರತ್ನದಿವಾಸ, ಕಾಯಾದಿವಾಸ, ಆಪದ್ವಾಸ, ವಿಶೇಷ ದೀಪಾರಾಧನೆ, ಮಹಾಮಂಗಳಾರತಿ, ತೀರ್ಥ ಪ್ರಸಾದ ವಿನಿಯೋಗ ಇರುತ್ತೆ. ಮಹಾವೇದನೆ, ಆಶೀರ್ವಚನ, ಮಹಾಮಂಗಳಾರತಿ, ತೀರ್ಥ ಪ್ರಸಾದ ಇಟ್ಕೊಂಡಿರ್ತಾರೆ. ತಾವೆಲ್ಲರೂ ಭಕ್ತಾದಿಗಳು ಬೈಯಪ್ಪನಹಳ್ಳಿ ಮತ್ತು ಸುತ್ತಮುತ್ತ ಊರವರು ಮತ್ತು ಈ ದೇವಸ್ಥಾನಕ್ಕೆ, ಈ ಟೆಂಪಲ್ಗೆ ಸಂಬಂಧಪಟ್ಟ ಕುಟುಂಬದವರೆಲ್ಲರೂ ಭಕ್ತಾದಿಗಳು ಮತ್ತು ಭಾಗವಹಿಸಬೇಕಾಗಿ ತಮ್ಮಲ್ಲಿ ವಿನಯದಿಂದ ಪ್ರಾರ್ಥಿಸಿಕೊಳ್ಳುತ್ತೇವೆ.